ಮಹಾಂಕಾಳಿ ಅಮ್ಮನವರ ದೇವಸ್ಥಾನ, ಖಾರ್ವಿಕೇರಿ, Gangolli. ಶ್ರೀ ಮಹಾಂಕಾಳಿ ತಾಯಿಯ ಈ ಒಂದು ಭವ್ಯ ದೇಗುಲವನ್ನು ನಿರ್ಮಿಸಿ ಇದೀಗ ಒಂದು ವರ್ಷ ಕಳೆದು ಪ್ರಥಮ ವರ್ಷದ ವರ್ಧಂತ್ಯುತ್ಸವ ಕಾರ್ಯಕ್ರಮವನ್ನು ದೇವಸ್ಥಾನದ ಆಡಳಿತ ಸಮಿತಿಯವರು ಹಾಗೂ ಆರು ಗ್ರಾಮದ ಭಕ್ತಾದಿಗಳು ಸೇರಿಕೊಂಡು ಇಂದು ಬಹಳಷ್ಟು ವಿಜೃಂಭಣೆಯಿಂದ ಶ್ರೀ ಮಹಾಂಕಾಳಿ ತಾಯಿಯ ದೇವತಾ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿ ಆ ಒಂದು ಪ್ರಯುಕ್ತ ಶೃಂಗೇರಿಯ ಶ್ರೀ ಶ್ರೀ ಜಗದ್ಗುರು ವಿಧುಶೇಖರ ಭಾರತಿ ಸ್ವಾಮಿಗಳವರನ್ನ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂದು ಶ್ರೀ ಸ್ವಾಮಿಗಳ ಅಡ್ಡಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವನ್ನು Gangolli ಯ ಶ್ರೀ ನಗರೇಶ್ವರಿ ದೇವಸ್ಥಾನದಿಂದ ಹೊರಟು ಬಂದರ್ನ ಬಸ್ ಸ್ಟ್ಯಾಂಡ್ ತನಕ ತಲುಪಿ ತದ ಬಳಿಕ ಶ್ರೀ ಮಹಾಂಕಾಳಿಯ ಸನ್ನಿಧಾನದವರೆಗೆ ಕರೆದುಕೊಂಡು ಬಂದು ತದ ಬಳಿಕ ಸ್ವಾಮಿಗಳಿಂದ ಶ್ರೀ ಮಹಾಂಕಾಳಿ ತಾಯಿಗೆ ಮಹಾಪೂಜೆಯನ್ನು ಆರತಿಯನ್ನು ಸಲ್ಲಿಸಿ ನಂತರ ಬಂದಂತಹ ಸಮಸ್ತ ಭಕ್ತಾದಿಗಳಿಗೂ ಕೂಡ ಸಾರ್ವಜನಿಕ ಮಹಾ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಂಡಿರುತ್ತೇವೆ. ಒಂದು ದೇವತಾ ಕಾರ್ಯಕ್ರಮವು ಬಹಳಷ್ಟು ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಊರ ಪರವೂರ ಹಲವಾರು ಭಕ್ತಾದಿಗಳು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟಿದ್ದಾರೆ. ಈ ಒಂದು ದೇವತಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ Gangolli ಯ ಗ್ರಾಮ ದೇವತೆಯಾಗಿರುವಂತಹ ಶ್ರೀ ಮಹಾಂಕಾಳಿ ತಾಯಿಯು ಸಕಲ ಆಯುರಾರೋಗ್ಯವನ್ನು ಕೊಟ್ಟು ಅವರು ಮಾಡುವಂಥ ಉದ್ಯೋಗದಲ್ಲಿ ತಾಯಿ ಯಶಸ್ಸನ್ನು ನೀಡಿ ಶ್ರೀ ಮಹಾಂಕಾಳಿ ತಾಯಿಯು ಕರುಣಿಸಲಿ ಎಂದು ಶ್ರೀದೇವಿಯಲ್ಲಿ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.